ಕಳ್ಳ ಮಾರ್ಗದಲ್ಲಿ ಅಕ್ರಮವಾಗಿ ಪರ್ಮಿಟ್ಗಿಂತಲೂ ಅಧಿಕ ಗ್ರಾನೈಟ್ ಕಲ್ಲು ಸಾಗಿಸುತ್ತಿದ್ದ ಲಾರಿಯನ್ನು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆ ನಡೆಸುವಾಗ ಗ್ರಾನೈಟ್ ಸಾಗಿಸುತ್ತಿದ್ದವರಿಗೂ ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿಯಾಗಿದೆ. ಇನ್ನು KORATAGERE ಮತ್ತು MADHUGIRI ಬೈಪಾಸ್ನಲ್ಲಿ ಅಕ್ರಮವಾಗಿ ಕಳ್ಳ ಮಾರ್ಗದಲ್ಲಿ ಪರ್ಮಿಟ್ಗಿಂತಲೂ ಅಧಿಕ ತೂಕದ ಗ್ರಾನೈಟ್ ಕಲ್ಲು ಸಾಗಾಣಿಕೆ ಮಾಡುತ್ತಿದ್ದನ್ನು ತಿಳಿದ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ವಾಹನವನ್ನು ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಗ್ರಾನೈಟ್ ಸಾಗಿಸುತ್ತಿದ್ದವರಿಗೂ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಹಿಳಾ ಅಧಿಕಾರಿ ಪ್ರಮೀಳಾರವರಿಗೂ ಮಾತಿನ ಚಕಮಕಿಯಾಗಿದ್ದು, ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಬಂದಿದ್ದು ಯಾರು ರೂಲ್ಸ್ ಕೊಟ್ಟಿರೋದು?
ಬರ್ಲಿ. ನಿಮ್ ಮನ್ಸಿಗೆ ಬಂದಾಗ ಹೆಂಗ್ ಬೇಕೋ ಹಂಗ್ ಮಾಡ್ಕೊಂತಾರೆ. ಯಾವ ರೂಲ್ಸು ಇಲ್ಲ, ಏನು ಇಲ್ಲ.
112 ಕಾಲ್ ಮಾಡ್ರಿ, ನಾನೇ ಕಂಪ್ಲೇಂಟ್
DSP ಬರ್ತಾ ಇದ್ರಂತೆ.
ನಾನೇ 112 ಕಾಲ್ ಮಾಡ್ತೀನಿ. ನಿಮ್ ನೋಡಿ ಅಲ್ಲಿ ಡ್ಯೂಟಿ ಮಾಡ್ರಿ. ನಿಮ್ ಡ್ಯೂಟಿ ಕಳ್ಸವ್ರಾ ನಿಮ್ನ? ಹಾಂ, ಫೋನ್ ಮಾಡ್ಕೊಟ್ರಿ. ನನ್ನ ಹತ್ರ ನಂಬರ್ ಐತಿ, ಎತ್ತುತ್ತಿಲ್ಲ, ಮಾಡ್ರಿ. ಏ ತಡ್ರಿ, ಯಾಕ ಗೌರ್ಮೆಂಟ್ ವೆಹಿಕಲ್ ಬಂದಿದ್ದೀರಾ ನೀವು?
ಗಾಡಿ
ನಿನ್ಗೆ ಎಷ್ಟು ಲಕ್ಷ ನೀನ್ ಎಷ್ಟು ದುಡ್ಡು ಅಂತ
ಗೌರ್ಮೆಂಟ್ ಗೌರ್ಮೆಂಟ್
ಅಂದ್ರೆ ಪರ್ಮಿಟ್ಗೂ ಮತ್ತೆ ಕಲ್ಲಿಗೂ ಸಹ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ವಿಡಿಯೋ ಮಾಡು, ಏ, ಟಾರ್ಚ್ ಹಾಕ ಗೋಪೆ.
ಬಿಡಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಬಸವ, ಟಾರ್ಚ್
ಅವ್ರು ಅದನ್ನೇ ತಾವು ಇದು ಮಾಡ್ಕೊಂಡು ವಿಡಿಯೋ ಮಾಡ್ಕೊತಿದ್ದಾರೆ ಸುಮ್ ಸುಮ್ನೆ.
ಮೇಡಮ್, ನಾನು ಒಂದ್ ನಿಮಿಷ ಮಾತಾಡ್ಬೋದಾ?
ಸರ್, ಇನ್ನೊಂದು ಏನಂದ್ರೆ
ಒಂದು ನಿಮಿಷ ನಾನು ಮಾತಾಡ್ತೀನಿ.
ಹೇಳಪ್ಪ, ಆಯ್ತು ಹೇಳ್ರಿ.
ನೀವು ಸರ್ಕಾರಿ ಅಧಿಕಾರಿ ತಾನೆ?
ಹೌದು.
ಪ್ರೈವೇಟ್ ವೆಹಿಕಲ್ ಏನಕ್ಕೆ ಬಂತು?
ಅದನ್ನೇ ಹೇಳ್ತೀನಿ ಕೇಳಿ.
ಆಮೇಲೆ ಇನ್ನೊಂದು ಹೇಳ್ತೀನಿ.
ಒಂದ್ ನಿಮಿಷ.
ನಾನು ಹೇಳ್ತೀನಿ ಮೇಡಮ್, ನೀವು ಮಾತಾಡಿದ್ರೆ ನಿಮ್ಗೆ ಟೈಮ್ ಕೊಟ್ನಲ್ವಾ?
ಹೇಳ್ರಿ.
ಇಲ್ಲ, ನೀವು ಮಾತಾಡಿ, ಇಲ್ಲ ಆಮೇಲೆ ನಾನು ಮಾತಾಡ್ತೀನಿ.
ಸರಿ, ಪ್ರೈವೇಟ್ ವೆಹಿಕಲ್ ಅಂತ ಹೇಳ್ತೀರಲ್ಲ ಸರಿ, ಅದಕ್ಕೆ ಓಕೆ, ರೂಲ್ಸು ಇಲ್ಲ. ಪ್ರೈವೇಟ್ ವೆಹಿಕಲ್, ಆ ವೆಹಿಕಲ್ ಇಲ್ಲಿಗಲ್ ನಡೀತಿದೆ ಅಂದ್ರೆ ಯಾವ ವೆಹಿಕಲ್ ಬೇಕಾದ್ರೂ ಬರ್ಬೋದು.
ಯಾರಿಗೆ ಇನ್ಫಾರ್ಮ್ ಮಾಡಿದ್ದೀರಾ ನೀವು?
ಆಯ್ತಾ? ನಮ್ ಐಆರ್ ಆಫೀಸಲ್ಲಿ ಇನ್ಫಾರ್ಮ್ ಮಾಡ್ಕೊಂಡು ಬಂದಿರೋದು.
ಯಾರಿಗೆ? IR officer ನಿಮ್ಗೆ ನೀವು ಸರ್ಕಾರಿ ಅಧಿಕಾರಿ, ನಿಮ್ಗೆ ಪ್ರೈವೇಟ್ ವೆಹಿಕಲ್ ಕೊಟ್ಟಿಲ್ಲ.
ಹೌದು.
ಅಲ್ಲಿ ಪರ್ಮಿಟ್ ಇಲ್ವಾ?
ಅದಕ್ಕೆ
ಇಲ್ಲಿಗಲ್ ಅಂದ್ರಲ್ಲ, ಅದು ಪರ್ಮಿಟ್ ಇಲ್ವಾ?
ಇಲ್ಲಿಗಲ್ ಅಂತ
ಒಂದ್ ನಿಮಿಷ, ಒಂದ್ ನಿಮಿಷ ನಾನು ಮಾತಾಡಿ.
ಅವ್ರು ಇಲ್ಲಿಗೆ ಅಂತ ಹೇಳ್ತಿಲ್ಲ.
ಕಾಮನ್ ಬ್ಲೇಮ್ ಮಾಡ್ತಿಲ್ಲ ನಾನು.
ಪರ್ಮಿಟ್ ಎಲ್ಲ ಇದೆ ಕರೆಕ್ಟ್ ಆಗಿ. ಎಕ್ಸೆಸ್ ವೇಟ್ ಇದೆ ಅಂತ ಹೇಳ್ತಾ ಇದ್ರು ಅಷ್ಟೇ ಅವರು.